ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಧ್ರುವಂತ್ ಅವರು ಇತ್ತೀಚೆಗೆ ಒಬ್ಬರಲ್ಲ ಒಬ್ಬರನ್ನ ಟಾರ್ಗೆಟ್ ಮಾಡುತ್ತಾ ತಮ್ಮ ಮನಸ್ಸಿಗೆ ಬಂದ ಹಾಗೆ ಆಡ್ತಾ ಇದ್ದಾರೆ. ಮಲ್ಲಮ್ಮ ಅವರು ಹೋದ ನಂತರ ಬೇಕು ಬೇಕು ಅಂತಲೇ ಮನೆಯಲ್ಲಿ ಹಲವಾರು ಜಗಳ ಕಿತ್ತಾಟ ಸೃಷ್ಟಿ ಮಾಡ್ತಾ ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ ಅಸಭ್ಯ ಪದಗಳನ್ನು ಬಳಸುತ್ತಾ ಅಸಭ್ಯ ಸನ್ನೆಗಳನ್ನು ಮಾಡಿ ಇಂದು ಕಿಚ್ಚನ ಕೋಪಕ್ಕೆ ಗುರಿಯಾಗಿದ್ದಾರೆ. ಹೌದು, ಉತ್ತಮ ಕಳಪೆ ಕೊಡುವ ವೇಳೆ ಅಭಿಷೇಕ್ ಮಾತನಾಡುವಾಗ ಧ್ರುವಂತ್ ಅವರು ಮಧ್ಯದ ಬೆರಳನ್ನ ತೋರಿಸಿ ಅಸಭ್ಯ ಸನ್ನೆ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಷ್ಟೇ ಅಲ್ಲ, ಕಳೆದ ವಾರ ಗಿಲ್ಲಿ ನಟನಿಗೆ ಕಳಪೆ ಕೊಡಬೇಕು ಅಂತ ಕಾಕ್ರೋಚ್ ಸುಧೀರ್, ಅಶ್ವಿನಿ ಗೌಡ, ಧ್ರುವಂತ್ ಬಹಿರಂಗವಾಗಿ ಚರ್ಚೆ ನಡೆಸಿದ್ರು. ಪ್ಲಾನ್ ಪ್ರಕಾರವೇ ಚರ್ಚೆ ಮಾಡಿ ಓಟ್ ಹಾಕಿ ಗಿಲ್ಲಿ ನಟ ಅವರಿಗೆ ಜೈಲಿಗೆ ಕಳಿಸಿದ್ರು. ಈ ವಾರವೂ ಕೂಡ ರಿಪೀಟ್ ಆಗಿದೆ. ಮಾಳುಗೆ ಕಳಪೆ ಕೊಡುವ ಬಗ್ಗೆ ಅಶ್ವಿನಿ ಗೌಡ, ಜಾನ್ವಿ ಹಾಗೂ ಧ್ರುವಂತ್ ಅವರು ಓಪನ್ ಆಗಿಯೇ ಮಾತನಾಡಿಕೊಂಡಿದ್ದಾರೆ. ಇದು ಬಿಗ್ ಬಾಸ್ ನಿಯಮದ ಪ್ರಕಾರ ಹೀಗೆ ಮಾಡುವಂತಿಲ್ಲ. ಇದರ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಈ ವೀಕೆಂಡ್ನಲ್ಲಿ ಧ್ರುವಂತ್ ಅವರಿಗೆ ಗ್ರಾಚಾರ ಬಿಡಿಸಲೇಬೇಕು ಎಂದು ಬಿಗ್ ಬಾಸ್ ವೀಕ್ಷಕರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲ, ಇಂದಿನ ವಾರದ ವೀಕೆಂಡ್ ಎಪಿಸೋಡ್ ಮುಗಿದ ನಂತರ ಧ್ರುವಂತ್ ಅವರು ಅಭಿಷೇಕ್ ಬಳಿ ಕಿಚ್ಚ ಸುದೀಪ್ ಅವರ ಮೇಲೆಯೇ ಗಂಭೀರ ಆರೋಪವನ್ನ ಮಾಡಿರುವುದು. ಈ ಒಂದು ವಿಡಿಯೋ ಟೆಲಿಕಾಸ್ಟ್ ಆಗಿರಲಿಲ್ಲ, ಆದರೆ 24 ಅವರ್ಸ್ ಲೈವ್ನಲ್ಲಿ ಪ್ರಸಾರವಾಗಿದ್ದನ್ನ ವೀಕ್ಷಕರು ಗಮನಿಸಿ ಈ ವಿಡಿಯೋವನ್ನು ಕೂಡ ಸಿಕ್ಕಾಪಟ್ಟೆ ವೈರಲ್ ಮಾಡಿದ್ರು. ಇದರ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಕ್ಲಾರಿಟಿ ಕೊಡಬೇಕು ಎಂದು ಬಿಗ್ ಬಾಸ್ ವೀಕ್ಷಕರು ಧ್ರುವಂತ್ ಮೇಲೆ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಇದರೆಲ್ಲದರ ಕುರಿತಾಗಿ ಇಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಗ್ರಾಚಾರ ಬಿಡಿಸಿದ್ದಾರೆ. ಹೌದು, ಪ್ರತಿ ವಾರನೂ ಸ್ಪರ್ಧಿಗಳು ಮಾಡಿರುವ ತಪ್ಪನ್ನ ಲೈವ್ ವಿಡಿಯೋ ಹಾಕುವ ಮುಖಾಂತರ ಕಿಚ್ಚ ಸುದೀಪ್ ಅವರು ಎಲ್ಲರ ಮುಂದೆ ಅವರ ಮುಖವಾಡವನ್ನ ಬಯಲು ಮಾಡ್ತಾರೆ. ಈ ವಾರನೂ ಕೂಡ ಧ್ರುವಂತ್ ಮಾಡಿರುವ ಈ ಮೂರು ತಪ್ಪುಗಳನ್ನ ಲೈವ್ ವಿಡಿಯೋ ಮೂಲಕ ಎಲ್ಲರ ಮುಂದೆ ಇಟ್ಟು ಧ್ರುವಂತ್ ಅವರ ಅಸಲಿ ಮುಖವಾಡವನ್ನ ಬಯಲು ಮಾಡಿದ್ದಾರೆ. ಅತ್ಯುತ್ತಮ ಅಥವಾ ಕಳಪೆ ಕೊಡುವಾಗ ಎಲ್ಲರೂ ಕೂಡ ಸ್ವಂತ ನಿರ್ಧಾರವಾಗಿರಬೇಕು, ಚರ್ಚೆ ಮಾಡಿ ಕೊಡುವಂತಿಲ್ಲ ಎನ್ನುವ ರೂಲ್ಸ್ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಪ್ರತಿ ವಾರನೂ ಇದು ರಿಪೀಟ್ ಆಗ್ತಾ ಇದೆ ಎಂದು ಧ್ರುವಂತ್ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದು ಇನ್ನೊಂದು ಬಾರಿ ರಿಪೀಟ್ ಆಗಬಾರದು ಎನ್ನುವ ಎಚ್ಚರಿಕೆ ಮಾತನ್ನು ಕೂಡ ಕಿಚ್ಚ ಸುದೀಪ್ ಅವರು ಇಂದು ಮಾತನಾಡಿದ್ದಾರೆ. ಇನ್ನು ಈ ಬಿಗ್ ಬಾಸ್ ಮನೆಯಲ್ಲಿ ಅಸಭ್ಯ ಪದಗಳು ಬಳಸುವಂತಿಲ್ಲ, ಅಸಭ್ಯ ಸನ್ನೆಗಳನ್ನು ಮಾಡುವಂತಿಲ್ಲ ಎನ್ನುವ ಮನೆಯಲ್ಲಿ ಮುಖ್ಯ ನಿಯಮವೇ ಉಲ್ಲಂಘಿಸಿದ ಧ್ರುವಂತ್ ಅವರಿಗೆ ಇಂದು ಕಿಚ್ಚ ಸುದೀಪ್ ಅವರು ಚಳಿ ಬಿಡಿಸಿದ್ದಾರೆ. ನೀವು ಯಾವ ಶೋನಲ್ಲಿ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಎನ್ನುವ ಪರಿಜ್ಞಾನ ಇದೆಯಾ? ನಿಮ್ಮ ಮನೆಯಲ್ಲಿ ಇರುವ ಹಾಗೆ ಇರೋದಕ್ಕೆ ಇದು ಬಿಗ್ ಬಾಸ್ ಅನ್ಕೊಂಡಿದ್ದೀರಾ, ಇಲ್ಲ ಏನ್ ಅನ್ಕೊಂಡಿದ್ದೀರಾ ಎಂದು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಅಭಿಯವರು ನಿಮಗೆ ಕಳಪೆ ಕೊಟ್ಟಿದ್ದ ತಕ್ಷಣ ಆ ಥರ ಅಸಭ್ಯ ಸನ್ನೆ ಮಾಡುವುದು ನಿಮ್ಮ ಪ್ರಕಾರ ಎಷ್ಟು ಸರಿ? ಎಲ್ಲದಕ್ಕೂ ಒಂದು ಲಿಮಿಟ್ಸ್ ಇರಬೇಕು. ಪ್ರತಿ ವಾರನೂ ನಿಮಗೆ ಬಂದು ಎಚ್ಚರಿಕೆ ಮಾತನ್ನ ಹೇಳ್ತಾ ಕೂರಕ್ಕೆ ಆಗೋದಿಲ್ಲ. ಇನ್ಮೇಲೆ ಈ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಒಂದೇ ಒಂದು ರೂಲ್ಸ್ ಬ್ರೇಕ್ ಆದರೂ ನಾನು ನಿಮ್ಮನ್ನ ಮನೆಯಿಂದ ಆಚೆ ಕಳಿಸ್ತೀನಿ ಎಂದು ಖಡಕ್ಕಾಗಿಯೇ ಧ್ರುವಂತ್ ಅವರಿಗೂ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ರಕ್ಷಿತಾ ಅವರಿಗೆ ಮಾತ್ರ ಸ್ಪೇಸ್ ಕೊಡ್ತೀರಾ, ನಮಗೆ ಮಾತ್ರ ಮಾತನಾಡಲು ಅವಕಾಶ ಮಾಡಿಕೊಡಲ್ಲ ಎಂದು ಆರೋಪ ಮಾಡಿರುವ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಕೆಂಡ ಮಂಡಲವಾಗಿದ್ದಾರೆ. ಹೌದು, ಈ ವಾರ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಎಲ್ಲರ ಮುಂದೆ ಚಳಿ ಬಿಡಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅತಿಯಾಗಿ ಮೆರೆಯುತ್ತಿದ್ದ ಧ್ರುವಂತ್ ಅವರ ಬಾಲ ಇಂದು ಕಿಚ್ಚ ಸುದೀಪ್ ಅವರು ಕಿತ್ತು ಹಾಕಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.